ನೋಡಕ್ ಅವ್ರ ಬಗ್ಗೆ ಅಷ್ಟೊಂದು ಹುಡುಗಿರ್ ಫ್ಯಾನ್ಸ್ ಇದ್ದಾರೆ, ಬಟ್ ಅವ್ರು ತುಂಬಾ ಹುಡುಗಿರ್ ಅಂದ್ರೆ ಸ್ವಲ್ಪ ಇದ್ ಮಾಡ್ತಾರೆ, ದೂರ ದೂರ ಕೂರ್ಬೇಕು ಅಂತ ಹೇಳಿ. ಸೊ ನಾನು ಅಷ್ಟೇ.
ಯಾಕೆ ಸರ್ ಆತರ?
ಯಾಕೆ ಚಂದನ್ ಹಂಗೆ ನೀವು?
ಮತ್ತೆ ಏನ್ ಮಾಡ್ಬೇಕು, ಪಕ್ಕದಲ್ಲಿ ತಪ್ಕೊಂಡ್ ಕೂತ್ಕೊಬೇಕಾ?
ಏಯ್, ತಿಕ್ಕ ಎಲ್ಲ ಮಾತಾಡಿದ್ರೆ ತಲೆ ತೂತ ಮಾಡ್ಬಿಡ್ತೀನಿ.
ನನ್ನ ಡ್ಯಾಶ್ ಮಾಡ್ಕೊಳ್ಳ, ನನ್ನ ಡ್ಯಾಶ್ ಅನ್ಕೊಳ್ಳ, ನಾನೇ ಚಿನ್ನದ ಗಂಟೆ ಚಿಂತೆ ಬಿಟ್ಟು ಸೊಂಟ ಕಟ್ಕೊಳ್ಳ, ನನ್ನ ಡ್ಯಾಶ್ ಮಾಡ್ಕೊಳ್ಳ, ನನ್ನ ಡ್ಯಾಶ್ ಅನ್ಕೊಳ್ಳ, ಪೊಳ ಪೊಳ ಹೊಳಿಯೋ ಕೊಯ್ನೂರ್ ವಜ್ರ ನಾನು ಬದರ ಮಾಡ್ಕೊಳ್ಳ.
ಕಾಳಿದಾಸ್, ಈ ಕ್ರೈಮ್ ಕತೆಗಳ ಹಿಂದಿರೋ ವ್ಯಕ್ತಿ ಯಾರು ಅಂತ ಗೊತ್ತಾಯ್ತು.
ಯಾರು ಸರ್ ಅದು?
ಹಾಯ್ ಎಲ್ರಿಗೂ ನಮಸ್ತೆ, ನೀವು ನೋಡ್ತಾ ಇದ್ದೀರಾ filmibeat kannada. ನಾನು ತಸ್ಮಿಯಾ ಬೇಗಂ. ಸದ್ಯಕ್ಕೆ ಕನ್ನಡ ಚಿತ್ರರಂಗದಲ್ಲಿ ಒಂದಷ್ಟು ದಿನಗಳಿಂದ ಪ್ರಮೋಷನ್ ಮೂಲಕ, ಹಾಡಿನ ಮೂಲಕ ಒಂದು ಸಿನಿಮಾ ಸುದ್ದಿ ಮಾಡ್ತಾ ಇದೆ, ಅದುವೇ Suthradari ಚಿತ್ರ. ಸದ್ಯಕ್ಕೆ Suthradari ಚಿತ್ರದ ಮೂರು ಪಿಲ್ಲರ್ಗಳು ನಮ್ಮ ಎದುರುಗಡೆ ಕುತ್ಕೊಂಡಿದ್ದಾರೆ. ಬನ್ನಿ ಅವ್ರನ್ನ ಮಾತಾಡ್ಸೋಣ. ಫಸ್ಟ್ ಎಲ್ರಿಗೂ ಕೂಡ ನಮಸ್ತೆ, welcome.
ನಮಸ್ಕಾರ.
Filmibeat Kannada. ಹೇಗಿದ್ದೀರಾ?
ಚೆನ್ನಾಗಿದೆ, ನೀವ್ ಹೇಗಿದ್ದೀರಾ?
ನಾನು ತುಂಬಾ ಚೆನ್ನಾಗಿದ್ದೀನಿ. ಅಂಡ್ ಪ್ರಮೋಷನ್ಸ್ ಎಲ್ಲ ಹೇಗೆ ನಡೀತಾ ಇದೆ ಮೊದಲನೇದಾಗಿ?
ಪ್ರಮೋಷನ್ಸ್ ಎಲ್ಲ ತುಂಬ ಅದ್ಭುತವಾಗಿ ನಡೀತಾ ಇದೆ. ಎಲ್ಲ ಕಡೆನೂ ಪ್ರಮೋಷನ್ಸ್ ಮಾಡ್ತಾ ಇದ್ದೀವಿ. ಇನ್ನೂ ಮಾಡೋದು ತುಂಬ ಇದೆ.
ನಾನು ಪ್ರಮೋಷನ್ಸ್ ಎಲ್ಲ ಹೇಗೆ ನಡೀತಾ ಇದೆ ಅಂದಾಗ ಚಂದನ್ ಶೆಟ್ಟಿ ಅವ್ರು ನಿಮ್ಮ ಮುಖ ನೋಡಿದ್ರು ಯಾಕೆ?
ಅವ್ರನ್ನೇ ನೋಡ್ಬೇಕು ನಾನು, ಯಾಕಂದ್ರೆ ಮಾಡ್ತಿರೋದು ಅವರೇ ಅಲ್ವಾ.
ಪ್ರೊಡ್ಯೂಸರ್
ಓಕೆ.
ಹಾಗಾಗಿ ತುಂಬಾ ಚೆನ್ನಾಗಿ ಪ್ರಮೋಷನ್ ಮಾಡ್ತಿರೋದು ನನ್ನ ಕಿವಿಗೆ ಬಿದ್ದಿದೆ. ಯಾಕಂದ್ರೆ ನಾವೆಷ್ಟೇ ಇಂಟರ್ವ್ಯೂ ಕೊಡ್ಬೋದು, ಏನೇ ಮಾಡ್ಬೋದು, ಎಂಡ್ ಆಫ್ the day ನಮ್ಗೆ ರೆಸ್ಪಾನ್ಸ್ ನಮ್ಗೆ ಆಡಿಯನ್ಸ್ ಇಂದ ಬಂದಾಗ ಮಾತ್ರ ನಮ್ಗೆ ಅದು ರೀಚ್ ಆಗಿದೆ ಇಲ್ವೋ ಅಂತ ಗೊತ್ತಾಗುತ್ತೆ. ಸೊ ಹಾಗಾಗಿ ನನಗೆ ಆಲ್ರೆಡಿ ತುಂಬಾ ಜನ ಫ್ರೆಂಡ್ಸ್ ಫೋನ್ ಮಾಡಿ, ಏನಪ್ಪ ಇನ್ಸ್ಟಾಗ್ರಾಮ್ ತೆಗೆದ್ರೆ ಎಲ್ಲಿ ನೋಡಿದ್ರು ಬರೀ Suthradari ನೀವೇ ಕಾಣ್ತಾ ಇದ್ದೀರಾ ಅಂತಂದ್ರು. So I felt very happy. Thank you so much.
Thank you sir.
Thank you.
Sir, ಹಾಗೆ 1991ರಲ್ಲಿ ಸೂತ್ರಧಾರ ಚಿತ್ರ ರಾಘಣ್ಣ ಅವರು ಅಭಿನಯಿಸಿದ್ರು. ಇವಾಗ 2025 ಅಲ್ಲಿ ಚಂದನ್ ಶೆಟ್ಟಿ ಅವರ Suthradari. ಈ ಒಂದು ಟೈಟಲ್ ಏನಿದೆ ನಾವು ಯೂಶುವಲಿ ಮೊದಲಿಂದ ಯೂಸ್ ಮಾಡ್ತಾನೆ ಬರ್ತೀವಿ ಅಲ್ವಾ? ಸೊ ಈ ಟೈಟಲ್ ಹೆಂಗ್ ಹುಡ್ಕೊಳ್ತು ಅಂತ?
ಅಂದರೆ Suthradari, ಸೂತ್ರಧಾರ, Suthradari ಅಂದರೆ ನಮಗೆ ಅಂದರೆ ಯಾವಾಗಲೂ ನಮ್ಮ ಒಂದು ಇದರಲ್ಲಿ ಏನಂತಾರೆ, ಯಾವುದೇ ಒಂದು ಮನೆಯಲ್ಲಾದರೂ ಒಬ್ಬ ಸೂತ್ರಧಾರಿ ಇದ್ದೇ ಇರ್ತಾನೆ. ಅಂದರೆ ಇಡೀ ಫ್ಯಾಮಿಲಿ ನಡೆಸೋನು ಒಬ್ಬ ತಂದೆ ಆಗಿರ್ತಾನೆ, ಅವನೊಬ್ಬ ಸೂತ್ರಧಾರಿ ಆಗಿರ್ತಾನೆ. ಅದೇ ಥರ ಒಂದು ಕಂಪನಿ ಇದ್ದರೆ ಆ ಕಂಪ್ನಿಗೆ ಒಂದು ಸೂತ್ರಧಾರಿ. ಅಂದರೆ ಪ್ರತಿಯೊಂದು ಜಾಗದಲ್ಲೂ ಇವಾಗ ನಮ್ಮ ಇಡೀ ನಮ್ಮ ಕರ್ನಾಟಕ CM is a Suthradhari, ಇಂಡಿಯಾಗೆ ಹೋದರೆ ಪ್ರೈಮ್ ಮಿನಿಸ್ಟ್ರು ಅವರೊಬ್ಬ ಸೂತ್ರಧಾರಿ. ಈ ಥರ ಪ್ರತಿಯೊಂದು ಇದರಲ್ಲೂ ಒಂದೊಂದು ಸೂತ್ರಧಾರಿ ಅನ್ನೋ ಒಂದು ಪಾತ್ರ ಎಲ್ಲ ಕಡೆನೂ ಇದ್ದೇ ಇರುತ್ತೆ. ಅದೇ ಥರ ಈ ಸಿನಿಮಾ ಕತೆಗೆ ಒಂದು ಬ್ಯಾಕ್ ಬೋನ್ ಅಂದರೆ ಇದು ಈ ಕತೆನ ನಡೆಸೋ ಅಂತ ಒಂದು ವ್ಯಕ್ತಿ ಹಿಂದ್ಗಡೆ ಒಬ್ಬ ವ್ಯಕ್ತಿ ಇರ್ತಾನೆ. ಆ ವ್ಯಕ್ತಿನೇ ಸೂತ್ರಧಾರಿ. ಅಂದ್ರೆ ಎಲ್ಲದನ್ನು ಮುಂದೆಯಿಂದ ನಡೆಸ್ತಾ ಇರ್ತಾನೆ, ಹಿಂದೆಯಿಂದ ನೋಡ್ತಾ ಇರ್ತಾನೆ, ಅದನ್ನ ಸೂತ್ರಧಾರಿ.
ಇವಾಗ ಓವರ್ ಆಲ್ ಸೂತ್ರಧಾರಿ ಯಾರು? ನೀವಾ, ಚಂದನ್ ಅವರ, ಅಥವಾ apoorva ಅವರ, ಅಥವಾ ಸಿನಿಮಾ ನೋಡೋ ನಮ್ಮ ಜನತೆ?
ಕತೆ.
ಕತೆ.
ಕತೆ. ಓಕೆ.
ಸಿಂಪಲ್ ಆಗಿ ಹೇಳ್ಬೇಕಾದ್ರೆ ಕಥೆನೇ Suthradari. ಆ ಕತೆ ಹೆಂಗೆ ತಗೊಂಡೋಗುತ್ತೆ, ಯಾವ ಥರ ನಿಮ್ಮನ್ನ ಮನೋರಂಜಿಸುತ್ತೆ, ಯಾವ ಥರ ಎಂಗೇಜ್ ಮಾಡುತ್ತೆ, ಎಂಥ ಕ್ಯೂರಿಯಾಸಿಟಿ ಬಿಲ್ಡ್ ಮಾಡುತ್ತೆ ಅಂತ.
ಚಂದನ್ ಅವರೇ, ಪೊಲೀಸ್ ಪಾತ್ರದ ಮೂಲಕ ಬರ್ತಾ ಇದ್ದೀರಾ, ಜನರಿಗೆ ಒಂಥರ ಶಾಕ್ ಕೊಡ್ತಾ ಇದ್ದೀರಾ. ಸೊ ನಮ್ಮ ಕಾಲೇಜಲ್ಲಿ ಲೆಕ್ಚರರ್ ಒಂದು ಮಾತನ್ನ ಹೇಳಿದ್ರು, ಲೈಕ್ ಯಾವ ಥರ ಅಂದ್ರೆ, ನಾವ್ ಯಾವುದೇ ಒಂದು ಯೂನಿಫಾರ್ಮ್ ಹಾಕಿದ್ರು ಆ ಯೂನಿಫಾರ್ಮ್ ಶ್ರದ್ಧೆ ಏನಿದೆ ಅಥವಾ ಡಿಸಿಪ್ಲಿನ್ ನಮ್ಗೆ ಆಟೋಮೆಟಿಕ್ ಆಗಿ ಬರುತ್ತೆ ಆ ಯೂನಿಫಾರ್ಮ್ ಹಾಕಿದಾಗ. ನಿಮ್ಗೆ ಪೊಲೀಸ್ ಯೂನಿಫಾರ್ಮ್ ಹಾಕಿದಾಗ ಅನುಭವ ಆಯ್ತಾ?
ಖಂಡಿತವಾಗ್ಲೂ ಆಯಿತು. ಅದರದ್ದು ಒಂದು ಶಕ್ತಿ ಇದೆ, ಆ ಪೊಲೀಸ್ ಯೂನಿಫಾರ್ಮ್ದು ಒಂದು ಶಕ್ತಿ ಇದೆ. ಸೊ ಅದು ಹಾಕಿದ ತಕ್ಷಣ ಒಂದು ನನ್ನ ಬಾಡಿ ಲ್ಯಾಂಗ್ವೇಜೇ ಚೇಂಜ್ ಆಯಿತು. ನನ್ನ ಒಳಗಡೆ ಬೇರೆ ಯಾವುದೋ ಇನ್ನೊಬ್ರು ಬಂದು ವ್ಯಕ್ತಿ ಇದ್ದಾರೆ ಅನ್ನೋ ಥರ ಒಂದು ಫೀಲ್ ಆಗ್ತಾ ಇತ್ತು. ಸೊ ಅದೇ ರೀತಿ ಸೀನ್ಗಳು ಕೂಡ ಆ ಪೊಲೀಸ್ ಯೂನಿಫಾರ್ಮಲ್ಲಿ ಮಾಡಿರುವಂಥ ಅಷ್ಟು ಸೀನ್ಗಳು ಕೂಡ ಏನೋ ಒಂಥರ ಡಿಫ್ರೆಂಟಾಗಿ ಬಂದಿದೆ. ಅದನ್ನು ನಾನೇ ನನ್ನ ಸ್ಕ್ರೀನಲ್ಲಿ ನಾನು ನೋಡಿಕೊಂಡಾಗ I felt very happy, ಸಖತ್ತಾಗಿದೆ ಅಂತ ಅನಿಸುತ್ತೆ. ಸೊ ನನ್ನ ಇಂಟ್ರೊಡಕ್ಷನ್ ಸೀನ್ ಅದು ಆ್ಯಕ್ಚುಲಿ.
ಓಕೆ, ಯೂನಿಫಾರ್ಮ್ ಹಾಕಿದಾಗ ಒಂದ್ ಕತೆ ಆದ್ರೆ, ಒಂದ್ ಸೈಡ್ ಆದ್ರೆ, ನೀವು ಅದಕ್ಕೋಸ್ಕರ ಎಷ್ಟೆಲ್ಲ ತಯಾರಿ ಮಾಡಿದ್ರಿ ಅಂತ?
ಮೇನ್ ಆಗಿ ವೆಯ್ಟ್ ಲಾಸ್ ಮಾಡಬೇಕಾಗಿರೋ ಒಂದು ಪರಿಸ್ಥಿತಿ ಇತ್ತು ನನಗೆ. 89 kgs ಆಗಿ ಇದ್ದೆ ನಾನು. ಈ ಕತೆ ನಾನು ಕೇಳಿದಾಗ ಪೊಲೀಸ್ ಕ್ಯಾರೆಕ್ಟರ್ ಅಂತಂದ್ರೆ ಅದೊಂದು ಫಿಟ್ನೆಸ್ನ ಕ್ಯಾರಿ ಮಾಡುವಂಥ ಒಂದು ಕ್ಯಾರೆಕ್ಟರ್, ಒಂದು ಬಾಡಿ ಲ್ಯಾಂಗ್ವೇಜ್ ಇರುತ್ತೆ, ಅದಕ್ಕಾದಂಥ ಒಂದು ಸೀರಿಯಸ್ನೆಸ್ ಇದೆ ಆ ಕ್ಯಾರೆಕ್ಟರ್ಗೆ. ಸೊ ಹಾಗಾಗಿ ನನಗೆ ಸಾಕಷ್ಟು ತಯಾರಿ ಮಾಡ್ಕೋಬೇಕಾಗಿರೋ ಪರಿಸ್ಥಿತಿ ಇತ್ತು. ಮೇನ್ ಆಗಿ ವೆಯ್ಟ್ ಲಾಸೇ ನನಗೆ ಸ್ವಲ್ಪ ದಿನ ಟೈಮ್ ತೊಗೊಂಡಿದ್ದು. 9 kgs ಕಮ್ಮಿ ಆದೆ, 89ಇಂದ 80 kgsಗೆ ಬಂದೆ. ಅದಾದ ನಂತರ ನಮ್ಮ ಕ್ರಿಯೇಟಿವ್ ಡೈರೆಕ್ಟರ್ navarasan ಅವರು ನನಗೆ ಈ ಪಾತ್ರಕ್ಕೆ ಬೇಕಾಗಿರುವಂಥ ಮಟೀರಿಯಲ್ಸ್ನೆಲ್ಲ ನನಗೆ ತೋರಿಸಿದ್ರು. ಬೇರೆ ಬೇರೆ ಸಿನಿಮಾಗಳಲ್ಲಿ ಬೇರೆ ಬಿಗ್ ಬಿಗ್ ಆ್ಯಕ್ಟರ್ಸ್ ಎಲ್ಲ ಯಾವ ಥರ ಆ್ಯಕ್ಟ್ ಮಾಡಿದ್ದಾರೆ ಅಂತೆಲ್ಲ ತೋರಿಸಿ, ಆ ಒಂದು ಕ್ಯಾರೆಕ್ಟರ್ಸಿಂದ ನಾನು ಏನು ಕಲಿಬೋದು ಅದನ್ನು ಮಾತ್ರ ಪಿಕ್ ಮಾಡಿಕೊಂಡು ಎಲ್ಲೂ ಕಾಪಿ ಆಗಬಾರ್ದು ಅನ್ನೋ ಒಂದನ್ನು ಮೈಂಡಲ್ಲಿ ಇಟ್ಕೊಂಡು ನಾನೇನು ಪರ್ಫಾರ್ಮ್ ಮಾಡಬಲ್ಲೆ ಅದನ್ನು ನಾನು ಮಾಡಿದ್ದೀನಿ.
ಎಷ್ಟು ಚಾಲೆಂಜ್ ಇದೆ ಸರ್ ನಿಮ್ಗೆ ಈ ಪಾತ್ರ?
No, it was quite challenging. ನಾನು ಹೇಳಿದ್ನಲ್ಲ, so it was very quite challenging, time taking. ತುಂಬ ಟೈಮ್ ತೊಗೊಂಡಿದ್ದೀನಿ ಈ ಪಾತ್ರದ ಒಳಗಡೆ ಬರಲಿಕ್ಕೆ. So it was quite challenging.
ಪಾತ್ರ ಒಂದ್ ಕಡೆ, ಮ್ಯೂಸಿಕ್ ಕಂಪೋಸ್ ಮಾಡಿದ್ದೀರಾ,
Music composing is my job, ನನ್ನ ಕೆಲಸನೇ ಅದು. ಸೊ ನಾನು ಅದನ್ನ ತುಂಬ ಖುಷಿಯಿಂದ, ತುಂಬ ಶ್ರದ್ಧೆಯಿಂದ ಮಾಡಿದ್ದೀನಿ. ಆ್ಯಕ್ಟಿಂಗ್ ಅನ್ನೋದು ಹೊಸದು, ಸ್ವಲ್ಪ ಭಯದಿಂದ ಕಲ್ತ್ಕೊಂಡು ಇವ್ರು ಏನೇನು ಹೇಳ್ಕೊಟ್ಟಿದ್ದಾರೆ ನೋಡಿ, ಹಿಂಗೆ ಹಿಂಗೆ ಬೇಕು ಹಿಂಗೆ ಹಿಂಗೆ ಬೇಕು ಅಂತ ಎಲ್ಲ ಹೇಳ್ಕೊಡ್ತಾ ಇದ್ರು. ಅದನ್ನು ಇವ್ರಿಗೆ ಖುಷಿಯಾಗೋ ಥರ ಮಾಡಿದ್ದೀನಿ. 9ನೇ ತಾರೀಕಿಗೆ ಜನಗಳೇ ಖುಷಿ ಆಗ್ಬೇಕು ಇವಾಗ.
ರವಿ ಸರ್ ಜೊತೆ ಆಕ್ಟ್ ಮಾಡಿದ್ದೀರಾ ಅಂಡ್ ಅಭಿಮನ್ಯು ಅಜಯ್ ರಾವ್, ಈ ಸಿನಿಮಾದ ಪಾತ್ರದ ಬಗ್ಗೆ ಹೇಳೋದಾದ್ರೆ?
ಈ ಸಿನಿಮಾದಲ್ಲಿ ಅಂದ್ರೆ ಆ ಸಿನಿಮಾಗಳಿಗಿನ್ನ ವಿಭಿನ್ನವಾಗಿದೆ, ಕತೆ ವಿಭಿನ್ನವಾಗಿದೆ, ಆಮೇಲೆ ಹೊಸ ಜಾನರ್ ಆಗುತ್ತೆ, ಜನಗಳಿಗೆ ಪರ್ಫಾರ್ಮೆನ್ಸ್ ವೈಸು ಕೂಡ ಇದೆ.
ಪರ್ಫಾರ್ಮೆನ್ಸ್ ವೈಸ್?
ಅಂದ್ರೆ ಸಿನಿಮಾದಲ್ಲಿ ಫುಲ್ ಸಿನಿಮಾ ಸ್ಪೇಸ್ ಇರಬೇಕು ಅಂತ ಏನಿಲ್ಲ, ಒಂದು ಕ್ಯಾರೆಕ್ಟರ್ಗೆ ತಮ್ಮನ್ನು ತಾವು ಗುರುತಿಸ್ಕೋಬೇಕು ಅಂದ್ರೆ ಸ್ವಲ್ಪ ಇದ್ರೂ ಸಾಕು, ಆ ಪಾತ್ರ ಕತೆಗೆ ಎಷ್ಟು ಅನುಗುಣವಾಗುತ್ತೆ, ಎಷ್ಟು ಪೂರಕವಾಗುತ್ತೆ, ಆ ಪಾತ್ರದಿಂದ ಆ ಕತೆಗೆ ಎಷ್ಟು ಹೆಲ್ಪ್ ಆಗುತ್ತೆ ಅನ್ನೋದು ತುಂಬಾ ಮುಖ್ಯ ಆಗುತ್ತೆ. ಸೊ ಆ ಥರದ್ದೊಂದು ಒಳ್ಳೆ ಪಾತ್ರ ಅಂತಾನೆ ಹೇಳ್ಬೋದು. ಒಂದು ಇವತ್ತಿನ ಕಾಲದಲ್ಲಿ ಹುಡುಗಿರ್ ಹೇಗೆ ಇಷ್ಟಪಡ್ತಾರೆ, ಹುಡುಗರ್ನ ಹೇಗಿರ್ಬೇಕು ಅಂತ ಅನ್ಕೋತಾ ಇರ್ತಾರೆ, ಆ ತರದೊಂದು ಪಾತ್ರ ಇದೆ. ತುಂಬಾ ಅಚ್ಚುಕಟ್ಟಾಗಿ ಡೈರೆಕ್ಟರ್ ಸರ್ ಏನ್ ಅನ್ಕೊಂಡಿದ್ರು ಅವತ್ತು ಇವತ್ತು ಸ್ಕ್ರೀನ್ ಪ್ಲೇ ಹಾಗೇ ಇದೆ ಸ್ಕ್ರೀನಲ್ಲಿ ನೋಡಿದಾಗ. ಸೊ ಎಲ್ಲ ಹುಡುಗಿರಿಗೂ ಇಷ್ಟ ಆಗುತ್ತೆ, ಹುಡುಗರಿಗೂ ಇಷ್ಟ ಆಗುತ್ತೆ.
ಟೀಮ್ ಜೊತೆ ವರ್ಕ್ ಮಾಡಿದಂತ ಎಕ್ಸ್ಪೀರಿಯನ್ಸ್?
ಸಖತ್ತಾಗಿತ್ತು. ನಮಗೆಲ್ಲೂ navarasan ಸರ್ ಎಲ್ಲೂ ಕಡಿಮೆ ಮಾಡಿಲ್ಲ, ಇಡೀ ಫ್ಯಾಮಿಲಿ ತರ ನೋಡ್ಕೊಂಡಿದ್ದಾರೆ ಸೆಟ್ಟಲ್ಲಿ, ಯಾವುದಕ್ಕೂ ಕುಂದು ಕೊರತೆ ಇಲ್ಲದೆ. ಸೊ ಇವತ್ತೇನು ನಮ್ಮ ಸಿನಿಮಾ ಒಂದೊಂದು ಫ್ರೇಮು ಅಷ್ಟು ರಿಚ್ ಆಗಿ ಕಾಣಿಸ್ತಿದೆ ಅಂದ್ರೆ ಸೊ ಆ ಎಲ್ಲ ಅವರಿಗೆ ಸಲ್ಬೇಕು, ಅದೆಲ್ಲ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಸೆಟ್ಟಲ್ಲಿ ನಾನು ಮತ್ತೆ ಚಂದನ್ ಮಾತ್ರ ಎಲ್ಲರೂ ಟೀಮು ಎಲ್ಲರೂ ಕೆಲಸ ಆಯ್ತಾ ನಾವಾಯ್ತು, ನಾವು ಒಂದು ಆರಾಮಾಗಿರ್ತಾ ಇದ್ವಿ. ತಬಲಾ ನಾಣಿ ಸರ್ ಇದ್ರೆ ಮಾತ್ರ ಸ್ವಲ್ಪ ಜೋಕು ಕಾಮಿಡಿ ಆರಾಮಾಗಿರ್ತಾ ಇದ್ವಿ.
ಆರಾಮಾಗಿರುತ್ತೆ, ಆರಾಮಾಗಿ.
ಆರಾಮಾಗಿ ಏಕೆ ಇನ್ನೇನು ಹೇಗಿರ್ಬೇಕಿತ್ತು?
ಅಲ್ಲ, ಆರಾಮಾಗಿ ಎಲ್ಲಿರ್ತಿದ್ವಮ್ಮ ಎಲ್ಲ ಫುಲ್.
ಅಲ್ಲ, ನಾನ್ ಆರಾಮಾಗಿರ್ತಿದ್ದೆ, ಬಟ್ ಇವ್ರಿಗೆ ತುಂಬಾ ಕೆಲಸ ಇರ್ತಾ ಇತ್ತು. ಸೊ ನನಗೆ ಇರೋ ದಿನಗಳಲ್ಲಿ ಸ್ವಲ್ಪ ನೋಡ್ದಾಗೆ ಎಲ್ಲೂ ನಾವು ಮಾತಾಡ್ತಾ ಇರ್ಲಿಲ್ಲ, ಫುಲ್ಲು ಕೆಲಸ ಕೆಲಸ ಕೆಲಸ. ಬಟ್ ಚಂದನ್ಗೆ ಇದ್ದಾಗ ಕೆಲಸ ಬೆಳಗ್ಗೆಯಿಂದ ಸಂಜೆ ನೈಟೆಲ್ಲ ಕೆಲಸ ಮಾಡಿದ್ದಾರೆ, ಆರಾಮೇನಿಲ್ಲ ಅವರಿಗೆ.
ಇವಾಗ ನಾವು ಟ್ರೈಲರ್ ಅಲ್ಲಿ ಏನ್ ನೋಡಿದ್ವಿ, ತುಂಬಾ ಸೀರಿಯಸ್ ಆಗಿ, ಸೀರಿಯಸ್ ಸ್ಟೋರಿ.
ಹ್ಮ್ ಹ್ಮ್ ಹ್ಮ್
ಸೊ ಅದೇ ರೀತಿ ಇರ್ತಾ ಇದ್ರ ಆಫ್ ಕ್ಯಾಮ್ರಾ?
ಹುಡುಗಿರಿಂದ ತುಂಬಾ ದೂರ ಚಂದನ್. ನೋಡಕ್ ಅವ್ರ ಬಗ್ಗೆ ಅಷ್ಟೊಂದು ಹುಡುಗಿರ್ ಫ್ಯಾನ್ಸ್ ಇದ್ದಾರೆ, ಬಟ್ ಅವ್ರು ತುಂಬಾ ಹುಡುಗಿರ್ ಅಂದ್ರೆ ಸ್ವಲ್ಪ ಇದ್ ಮಾಡ್ತಾರೆ, ದೂರ ದೂರ ಕೂರ್ಬೇಕು ಅಂತ ಹೇಳಿ. ಸೊ ನಾನು ಅಷ್ಟೇನೆ.
ಸರ್ ಯಾಕೆ ಸರ್ ಆತರ
ಯಾಕೆ ಚಂದನ್ ಹಂಗೆ ನೀವು?
ಮತ್ತೆ ಏನ್ ಮಾಡ್ಬೇಕು, ಪಕ್ಕದಲ್ಲಿ ತಪ್ಕೊಂಡ್ ಕೂತ್ಕೊಬೇಕಾ?
ದೂರ ಇರಿ, ದೂರ ಯಾಕೆ ಮೇಂಟೈನ್ ಮಾಡ್ತಿದ್ದೀರಾ?
ಅಲ್ಲ, ದೂರ ಅಂತಂದ್ರೆ ಕೆಲ್ಸ ಇದ್ದಾಗ ಡೆಫಿನೆಟ್ಲಿ ಮಾತಾಡಿದೀವಿ.
ಎಸ್ ಎಸ್ ಕೆಲಸ ಇದೆ.
ಸೀನ್ ನಡೆಯೋಕ್ ಮುಂಚೆ ಆ ಸೀನ್ ಹೆಂಗ್ ಪ್ರಿಪೇರ್ ಆಗ್ಬೇಕು, ಅದು ನಿಮ್ ಡೈಲಾಗ್ ಏನೋ ನನ್ ಡೈಲಾಗ್ ಏನೋ ಇಬ್ರು ನಿಂತ್ಕೊಂಡು ಪ್ರಾಕ್ಟೀಸ್ ಎಲ್ಲ ಮಾಡಿದ್ವಿ.
ಹೌದು ಹೌದು,
ಅದಾದ್ಮೇಲೆ ಆಕ್ಷನ್ ಹೇಳಿ ಕಟ್ ಹೇಳಾದ್ಮೇಲೆ ಅವ್ರ ಪಾಡಿಗವರು ನಮ್ಮ ಪಾಡಿಗೆ ನಾವು ಕೂತ್ಕೊಂತೀವಿ ಅಷ್ಟೇ.
ಹುಡುಗಿರ್ ಫ್ರೆಂಡ್ಸ್ ಯಾರು ಇಲ್ವಾ ಅಂತ?
ಹುಡುಗಿರ್ ಫ್ರೆಂಡ್ಸ್ ತುಂಬಾ ಕಮ್ಮಿ, ಅಷ್ಟೊಂದಿಲ್ಲ.
ಓಕೆ. ಸೊ Suthradari ಏನಕ್ಕೆ ನೋಡ್ಬೇಕು ಅಂತ?
ತುಂಬ ಸಸ್ಪೆನ್ಸ್ ಥ್ರಿಲ್ಲರ್ ಸಿನಿಮಾಗಳಲ್ಲಿ ನೋಡಿ, ಪ್ರತಿ ಒಂದು ಥ್ರಿಲ್ಲರ್ ಕಥೆಗಳಲ್ಲೂ ಡಿಫ್ರೆಂಟ್ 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 ಇದೆ. ಒಂದು ಕ್ರೈಮ್ ಅಂದ್ರೇ ನಾನಾ ರೀತಿ ಕ್ರೈಮ್ಗಳಿದೆ. ಯಾಕಂದರೆ ಕ್ರೈಮ್ ಸ್ಟೋರಿನ ಒಬ್ಬೊಬ್ಬರು ಒಂದೊಂದು ಥರ ಪ್ರೆಸೆಂಟ್ ಮಾಡ್ತಾರೆ. ಬಟ್ ನಮ್ಮದ್ರಲ್ಲಿ ಕೆಲವೊಂದು ಯೂನಿಕ್ ಕಾನ್ಸೆಪ್ಟ್ಸ್ ಇಟ್ಕೊಂಡು, ಅಂದರೆ ಈಗ ರೆಗ್ಯುಲರ್ ಬಂದಿರೋ ಪ್ಯಾಟರ್ನ್ಗಿನ ಇದು ಸ್ವಲ್ಪ ಡಿಫ್ರೆಂಟ್ ಯೂನಿಕ್ ಪ್ಯಾಟರ್ನ್, ಅಂದರೆ ಆ ಕ್ರೈಮ್ ನಡೆಯುವಂಥ ಪ್ಯಾಟರ್ನು ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ. ಆ ಥರ ಇಟ್ಕೊಂಡು ನಾವು ಆ ಪ್ಯಾಟರ್ನ್ ಇಟ್ಕೊಂಡು ಈ ಸಿನಿಮಾದಲ್ಲಿ ಒಂದು ಸಸ್ಪೆನ್ಸ್ ಥ್ರಿಲ್ಲರ್ ವಿತ್ತು ಜನಗಳನ್ನ ಪ್ರತಿ ಸೀನಿಗೂ ಕ್ಯೂರಿಯಾಸಿಟಿ ಬಿಲ್ಡ್ ಮಾಡಬೇಕು. ಏನು ನಡೆಯುತ್ತೆ, ಏನು ನಡೆಯುತ್ತೆ, ಏನಾಗುತ್ತೆ, ನೆಕ್ಸ್ಟ್ ಯಾರು, ನೆಕ್ಸ್ಟ್ ಯಾರು ಅನ್ನೋದು ಒಂದು ಇದಿರುತ್ತಲ್ಲ, ಆ ಥರ ಬಿಲ್ಡ್ ಮಾಡ್ಕೊಂಡು ಬಂದಿದ್ದೀವಿ. ಬಟ್ ಡಿಫ್ರೆಂಟ್ ಡೆಫಿನೆಟ್ ಆಗಿ ಬರೋವಂಥ ಪ್ರೇಕ್ಷಕನಿಗೆ 100% ಸ್ಯಾಟಿಸ್ಫೈ ಮಾಡುತ್ತೆ ಅಂತ ಅನ್ಕೊಂಡಿದ್ದೀವಿ.
ಶೂಟಿಂಗ್ ಮಾಡೋ ಟೈಮಲ್ಲಿ ಕೆಲವೊಂದು ಫನ್ ಎಲಿಮೆಂಟ್ಸ್ ಯಾವ್ದಾದ್ರು ಹೇಳ್ಬೋದಾ? ಯಾವ್ದಾದ್ರು ಒಂದು fun elements
Fun element
off camera?
ಯಾರಮ್ಮ?
ಯೋಚನೆ ಮಾಡ್ತಾ ಇದ್ದೀನಿ.
ಫನ್ ಇಲ್ಲ, ಬರೀ ಬನ್ನು.
ಫನ್ ಇಲ್ಲ ಬನ್ ಅಂತ.
ನಿಜವಾಗ್ಲೂ ಹಂಗೆ ಇತ್ತು fun. Very serious at the set ಆಯ್ತಾ. ಮೋರ್ ಓವರ್ ನಾವು ಸಿನಿಮಾನೇ ಸೀರಿಯಸ್ ಸಿನಿಮಾ ಇದು.
ಹೌದು.
ಇಲ್ಲಿ ಕಾಮಿಡಿ ಇಲ್ಲ ನಮ್ಮ ಸಿನಿಮಾದಲ್ಲಿ, ತುಂಬಾ ಸೀರಿಯಸ್. ಆಮೇಲೆ ನಾವು ಫನ್ ಮಾಡ್ಕೊಂಡು ಕೂತರೆ ಮೂಡು ಚೇಂಜ್ ಆಗುತ್ತೆ. ಸೊ ಹಾಗಾಗಿ ನಾವು ಯಾರು ಆಕ್ಚುಲಿ ಜಾಸ್ತಿ ಸಿನಿಮಾ ಬಿಟ್ಟು ಬೇರೆ ಇನ್ನೇನು ಮಾತಾಡ್ತಾನೆ ಇರಲಿಲ್ಲ. ಆ ಸಿನಿಮಾ ಆ ಶೂಟಿಂಗ್ ಬಂತು ಅಂದ್ರೆ ಆ ಸಿನಿಮಾ ಒಳಗಡೆ ಫುಲ್ ಇನ್ವಾಲ್ವ್ಮೆಂಟ್ ಇರ್ತಾ ಇದ್ವಿ ನಾವು ಎಲ್ಲರೂ, ಪ್ರತಿಯೊಬ್ಬರು ಪಾತ್ರದಲ್ಲಿ ಯಾರು ಹೊರಗಡೆ ಬರ್ತಾ ಇರ್ಲಿಲ್ಲ. ಸೊ ಆ್ಯಂಡ್ ಟೈಮ್ ಕೂಡ ಇರ್ತಾ ಇರ್ಲಿಲ್ಲ. ತುಂಬಾ ಚೆನ್ನಾಗಿ ಪ್ಲಾನ್ ಮಾಡಿರ್ತಾ ಇದ್ರು ಎವ್ರಿ ಡೇ ಶೆಡ್ಯೂಲು. ಒಂದು ಸ್ವಲ್ಪನೂ ಟೈಮ್ ವೇಸ್ಟ್ ಆಗದಿರಂಗೆ ಒಂದೊಂದು ನಿಮಿಷ ನಿಮಿಷಕ್ಕೂ ಪ್ಲಾನ್ ರೆಡಿ ಮಾಡಿ ಇಟ್ಕೊಂಡಿದ್ರು. ಸೊ ಅಷ್ಟು ಪ್ರಾಪರ್ ಪ್ಲಾನಿಂಗ್ ಮಾಡಿದ್ರು. ಆ್ಯಕ್ಚುಲಿ ಅದರಿಂದ ತುಂಬ ಕಲ್ತಿದ್ದೀನಿ ನಾನು navarasan ಅವರಿಂದ, ಯಾವ ರೀತಿ ದುಡ್ಡನ್ನ ಅಲೋಕೇಟ್ ಮಾಡಬೇಕು. ಒಂದು ಸಿನಿಮಾ ತೆಗಿಬೇಕಾದಾಗ ಒಂದು ಬಜೆಟ್ ಅಂತ ಇರುತ್ತಲ್ವ, ಸೊ ಅದನ್ನ 100 ರೂಪಾಯಿ ಇತ್ತು ಅಂದರೆ ಯಾವ ಫೀಲ್ಡಿಗೆ ಎಷ್ಟೆಷ್ಟು ಖರ್ಚು ಮಾಡಬೇಕು, ಆಮೇಲೆ ಪ್ರತಿದಿನ ಏನೇನು ಖರ್ಚಿರುತ್ತೆ, ಅದೆಲ್ಲ ಹೆಂಗೆ ಕಂಟ್ರೋಲ್ ಮಾಡ್ಬೇಕು, ಅದು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆ್ಯಂಡ್ ಇನ್ನೊಂದು ನಾನು ಹೇಳಬೇಕು, ಈ ಸಿನಿಮಾದ ಮೇನ್ ಪ್ಲಸ್ ಪಾಯಿಂಟ್ ಏನು ಅಂತಂದರೆ it's a realistic ಆಗಿ ಹೋಗುತ್ತೆ ಇದು ಸಿನಿಮಾ. ಅಂದರೆ ನೋ ಬಿಲ್ಡಪ್ಸ್, ಏನೋ ಎಕ್ಸ್ಟ್ರಾ ಲೈಟಿಂಗ್ಸ್, ಅಂದರೆ ಒಂಥರ ಡ್ರೀಮಿ ಎಫೆಕ್ಟ್ ಅಲ್ಲಿ ಲೈಟ್ ಎಲ್ಲ ಮಾಡೋದು.
ಓವರ್ ಮೇಕಿಂಗ್
ಇವಾಗ ಲೈಟಿಂಗ್ ಪ್ಯಾಟರ್ನ್ ಒಂದೊಂದು ಸಿನಿಮಾಗೆ ಒಂದೊಂದು ಥರ ಇರುತ್ತೆ. ಸೊ ಒಂದೊಂದು ಸಿನಿಮಾ ಡಿಮ್ಯಾಂಡ್ ಮಾಡುತ್ತೆ ಅದೇ ಥರ ಲೈಟಿಂಗ್ ಪ್ಯಾಟರ್ನ್ ಬೇಕು, ಡಾರ್ಕ್ ಆಗಿರಬೇಕು, ಎಲ್ಲ ಕತ್ಲೆ ಕತ್ಲಲ್ಲೇ ಇರಬೇಕು, ಆ ಥರ ಒಂದಷ್ಟು ಸಿನಿಮಾಗಳು ಡಿಮ್ಯಾಂಡ್ ಮಾಡುತ್ತೆ. ಬಟ್ ನಮ್ಮ Suthradari ಸಿನಿಮಾದಲ್ಲಿ ನಾವು ಮೇನ್ ಆಗಿ ಕತೆನ ಇವರು ತುಂಬ ಸ್ಟ್ರಾಂಗ್ ಆಗಿ ತೋರಿಸ್ಬೇಕು ಅನ್ನೋ ಒಂದು ವಿಚಾರ ತಲ್ಲಿಟ್ಕೊಂಡಿದ್ದಾರೆ. ಸೊ ಅದಕ್ಕೆ ಬೇಕಾದಂಗೆ ರಿಯಲಿಸ್ಟಿಕ್ ಆಗಿ ತೆಗೆದಿದ್ದಾರೆ ಸಿನಿಮಾನ. ಸುಮ್ಮನೆ ಎಲ್ಲೋ ಒಂದ್ ಕಡೆ ಲೆಂತಿ ಡೈಲಾಗ್ಸ್ಗಳು, ಬಿಲ್ಡಪ್ ಡೈಲಾಗ್ಸ್ಗಳು, ಆಮೇಲೆ ಸ್ಲೋ ಆಗಿ ವಾಕಿಂಗ್ ಬರೋದು, ಕಾಲಿಂಗ್ ಇಟ್ಟ ತಕ್ಷಣ ಧೂಳಿಂಗ್ ಹಾರೋದು, ಅದ್ಯಾವುದೂ ಇಲ್ಲ ಈ ಸಿನಿಮಾದಲ್ಲಿ.
Unwanted dialogue.
It's very realistic ಆಗಿದೆ. ನಿಮ್ ಸಿನಿಮಾ ನೋಡ್ತಾ ಇದ್ರೆ ರಿಯಲ್ ಆಗಿ ಏನೋ ನಡೀತಾ ಇದೆ ಅನ್ನೋ ತರ ಫೀಲ್ ಆಗುತ್ತೆ.
ಆ್ಯಂಡ್ ಲಾಸ್ಟ್ ಟೈಮ್ ಒಂದು ಪ್ರೆಸ್ ಮೀಟಲ್ಲಿ ಹೇಳಿರ್ತೀರಾ ನೀವು, ಲೈಕ್ ಈ ಸಿನಿಮಾದ ಮೂಲಕ ಜನ ನಿಮ್ಮನ್ನ ಇಷ್ಟಪಟ್ರೆ, ಪಾಸ್ ಮಾಡಿದ್ರೆ ಮುಂದುವರಿತೀನಿ ಅಂತ, ಇಲ್ಲಾಂದ್ರೆ ಇಲ್ಲ ಆಕ್ಟಿಂಗ್ ಬಿಟ್ಬಿಡ್ತೀನಿ ಅಂತ. ನಿಜನಾ?
ಅಫ್ಕೋರ್ಸ್ ಅಲ್ವಾ ಮೇಡಮ್, ಇವಾಗ ಪಾಸ್ ಆದ್ರೆ ಮುಂದಕ್ಕೆ ಹೋಗ್ಬೋದು, ಫೇಲ್ ಆಯ್ತು ಅಂತಂದ್ರೆ ಬೇರೆ ಏನಾದ್ರು ನೋಡ್ಕೋಬೇಕಾಗತ್ತೆ.
ಯಾಕೆ ಇನ್ನೊಂದ್ಸಲ ರಿಸ್ಕ್ ತಗೋಬಾರ್ದು ಅಂತ? ರಿಸ್ಕ್ ಏನಕ್ಕೆ ತಗೋಬಾರ್ದು?
ನೀನ್ ಮತ್ತೆ ಮರಳಿ ಯತ್ನವ ಮಾಡು,
ಅಷ್ಟೇ, ಪ್ರಯತ್ನ ಪಡಲೇಬೇಕು ಅಷ್ಟೇ.
ದುಡ್ಡು ಹಾಕೋರಿದ್ರೆ ನಾವೊಂದೇನಿಲ್ಲ.
ಬಿಡಿ, ಪ್ರಯತ್ನ ಇರಲೇಬೇಕು.
ಓಕೆ ಸರ್, ಬಟ್ ಇದು ಪೊಲೀಸ್ ಪಾತ್ರ ಅಂತ ಬಂದಾಗ ಚಂದನ್ ಶೆಟ್ಟಿನೇ ಯಾಕೆ?
ಎಲ್ಲ ಪ್ರಶ್ನೆನೂ ಅದೇ ಇತ್ತು. ಬಟ್ ನನಗೇನಂದರೆ ಆಲ್ರೆಡಿ ರಿಜಿಸ್ಟರ್ ತುಂಬ ಹೀರೋಗಳಿದ್ದಾರೆ ಇಂಡಸ್ಟ್ರಿಯಲ್ಲಿ. ನನಗೆ ಒಂದು ಜನಪರಿಚಯ ಮುಖ ಬೇಕು, ಪ್ಲಸ್ ಅದು ಸಿನಿಮಾಗೆ ಫ್ರೆಶ್ ಆಗಿರಬೇಕು, ಜನಕ್ಕೆ ಗೊತ್ತಿರಬೇಕು ವ್ಯಕ್ತಿ, ಬಟ್ ಸಿನಿಮಾಗೆ ಹೊಸ ಮುಖ ಆಗಿರ್ಬೇಕು. ಯಾಕಂದರೆ ಈಗ ನಾವು ಯಾವುದೇ ಒಂದು ವ್ಯಕ್ತಿನ ಬಂದರೆ ಅವ್ರದ್ದೊಂದು ಶೇಡ್ ಇರುತ್ತೆ ಇದರಲ್ಲಿ. ಇವಾಗ ಯಾರೋ ಒಂದು ಹೀರೋನ್ ತೊಗೊಂಬರ್ತೀವಿ, ಆ ಹೀರೋದು ಆಲ್ರೆಡಿ ಹಳೆ ಸಿನಿಮಾಗಳದ್ದು ಅದು ಇನ್ನೊಂದು ಶೇಡು ಈ ಥರ ಇರುತ್ತೆ. ಬಟ್ ಇದರಲ್ಲಿ ಏನು ಅಂದರೆ ನಮಗೆ ಬೇಕಾಗಿರೋದು ಏನು ಅಂದರೆ ಕತೆಗೆ, ಈಗ ಎಕ್ಸಾಂಪಲ್ ಇವಾಗ ಚಂದನ್ ಅವ್ರು ಆ್ಯಕ್ಟ್ ಮಾಡ್ತಿದ್ದಾರೆ ಅಂದಾಗ ಅವರು ತಗೊಂಡೋಗ್ತಾರೆ ಸ್ಪೇಸ್, ಇನ್ನೊಬ್ರು apoorva ಬಂದರು ಅಂದರೆ ಅವ್ರು ಸ್ಪೇಸ್ ತೊಗೊಂಡು ಹೋಗ್ತಾರೆ. ಅಂದರೆ ಇಲ್ಲಿ ಈಕ್ವಲ್ ಶೇರಿಂಗ್ ಇರುತ್ತೆ ಎಲ್ಲ ಪ್ರತಿಯೊಬ್ಬರದ್ದು ಸ್ಕ್ರೀನಿಂಗಲ್ಲಿ ಅಂದರೆ ಅವ್ರವ್ರ ಕ್ಯಾರೆಕ್ಟರ್ನ ಅವ್ರವ್ರು ಹೊಡ್ಕೊಂಡು ಹೋಗ್ತಾ ಇರ್ತಾರೆ, ಇವ್ರು ಅವ್ರ ಅವ್ರ ಆ ಥರ ಇರುತ್ತೆ. ಈ ಥರ ಇರೋವಂಥ ಟೈಮಲ್ಲಿ ನಾವು ಬಂದ್ಬಿಟ್ಟು ಇಲ್ಲ ಹೀರೋಯಿಸಮೇ ನಡಿಬೇಕು, ನಾವು ಹೀರೋ ಹೀರೋ ಇದೇ ಹೋಗ್ಬೇಕು, ಈ ಥರ ಡಾಮಿನೇಷನ್ಸ್ ಬರಬಾರ್ದು. ನನಗೆ ಕತೆಯಾಗಿ ಗೆಲ್ಲಬೇಕು,
ಓಕೆ.
ಅರ್ಥ ಆಯ್ತಾ? ಅವಾಗ ಏನಾಗುತ್ತೆ ಅಂದರೆ ನೀಟಾಗಿ ನಾವು ಏನು ಅನ್ಕೊಂಡಿದ್ದೀವೋ ಅದನ್ನು ಪ್ರೆಸೆಂಟ್ ಮಾಡ್ಬೋದು ಜನಗಳಿಗೆ.
ಈ ಸಿನಿಮಾ ಬಿಗ್ ಬ್ರೇಕ್ ಕೊಟ್ರೆ ಒಂದಷ್ಟು ಆಫರ್ಗಳು kannada cinema ರಂಗದಿಂದ ಬರುತ್ತೆ ಅಂತ ಇಟ್ಕೊಳ್ಳಿ, ಬರುತ್ತೆ ಆಫ್ ಕೋರ್ಸ್. ಅದಾದ್ಮೇಲೆ ತಿರ್ಗಾ Chandan Shetty ಅವ್ರ ಜೊತೆ ಆಕ್ಟ್ ಮಾಡಬೇಕು ಅನ್ನುವಂಥ ಒಂದು ಸಂದರ್ಭ ಬಂದ್ರೆ ಒಪ್ಕೋತೀರಾ ಅಥವಾ ಕತೆ ನೋಡ್ತೀರಾ?
ಏನ್ ಚಂದನ್ ಸರ್?
ನೀವು ಹೇಳ್ಬೇಕು ಅದನ್ನ.
ಅಲ್ಲಿ ನೋಡೋ ಹಾಗಿಲ್ಲ,
ಅವ್ರು ನಿಮಗೆ ಕೇಳಿರೋ ಪ್ರಶ್ನೆ
ಅಲ್ಲ, ಆಲ್ರೆಡಿ ಅವರು ಹಿಟ್ ಆಗಿರುತ್ತೆ ಸಿನಿಮಾ, ಅವಾಗ ಈ ಹೀರೋಯಿನ್ ಆಲ್ರೆಡಿ ಮಾಡಿದ್ದೀನಲ್ಲ ಅಂತ ಯೋಚನೆ ಮಾಡ್ಬಿಟ್ರೆ ಅಲ್ವಾ?
ಬರುತ್ತೆ ಬರುತ್ತೆ ಅಂತ ಅಂದ್ಕೊಳ್ಳಿ ಆಫರ್.
ಅಲ್ಲ, ಅವ್ರನ್ನ ಕೇಳ್ತಿಲ್ಲ, ನಿಮ್ಮನ್ನ ಕೇಳ್ತಿರೋದು
ನಿಮ್ಮನ್
ಇಲ್ಲ ಸರ್, ಇವತ್ತಿನ ಕಾಲದಲ್ಲಿ ಹೀರೋಗಳು ಎಲ್ಲಾದ್ರೂ ಏ ನಮಗೆ ಈ ಹೀರೋಯಿನ್ನೇ ಬೇಕು, ಈ ಹೀರೋಯಿನ್ ಬೇಕು ಅಂತ ಅಂದ್ರೆ
ನಾನು ಹೇಳ, ನಾನು ಹೇಳ್ತೀನಿ ನೋಡಿ, ನಿಮ್ಗೆ apoorva ಅವರೇ ಈ ಪಾತ್ರಕ್ಕೆ ನ್ಯಾಯ ಒದಗಿಸ್ತಾರೆ ಅಂದ್ರೆ ನನಗೇನು ಅಭ್ಯಂತರ ಇಲ್ಲ ಅಂತ ಹೇಳ್ತೀನಿ.
ಅವರಷ್ಟೇ. ಅವ್ರು ಇಲ್ಲಿವರೆಗೂ ಒಂದು ಸಜೆಷನ್ ಮಾಡಿಲ್ಲ ಇಡೀ ಸಿನಿಮಾದಲ್ಲಿ. ಆ್ಯಕ್ಚುಲಿ ಇನ್ನೊಂದು ಸಾಂಗ್ ಇದೆ ನಮ್ಮದ್ರಲ್ಲಿ, ಡ್ಯಾಶ್ ಮಾಡ್ಕೊಳ್ಳೋ ಆ ಸಾಂಗ್ ನಾವು ಬೇರೆ ಏನೇನೋ ಪ್ಲ್ಯಾನ್ ಮಾಡ್ತಿದ್ವಿ, ಆಮೇಲೆ ಅನ್ಕೊಂಡಿದ್ದು, ಆಮೇಲೆ ಲಾಸ್ಟ್ ಇಲ್ಲ ನಮ್ಮ ಕನ್ನಡದ ಹುಡುಗಿ ಒಂದು ಹುಡುಗಿ ಕೊಡೋಣ ಅಂತ ನಾನು ಡಿಸಿಷನ್ ಮಾಡಿದೆ.
ಹೌದು.
ತಗೊಂಡಿದ ತಕ್ಷಣ ನಿಮ್ಮ ಇಷ್ಟ ಬ್ರೋ, ಅದು ಸಿನಿಮಾಗೆ ನಿಮ್ಗೆ ಏನು ಒಳ್ಳೇದು ಅನ್ಸುತ್ತೆ ಅದು ಮಾಡಿ ಅಂತ.
ಸೊ ಹಂಗೇನೆ ನಾನು ಹೇಳೋದು, ಡೈರೆಕ್ಟರ್ ಯಾರು ಬರ್ತಾರೆ, ಪ್ರೊಡ್ಯೂಸರ್ ಯಾರು ಬರ್ತಾರೆ, ಅವ್ರಿಗೆ ಸರ್ ನಿಮ್ಗೆ apoorva ಅವರೇ ನಿಮಗೆ ಪಾತ್ರ ಮಾಡ್ಬೇಕನ್ನಂಗಿದ್ರೆ ನನ್ನ ಅಭ್ಯಂತರ ಇಲ್ಲ, ಗೋ ಫಾರ್ it ಅಂತೇನೆ.
ಅಪ್ಪು ಜೋಡಿ
ಹೇಳಿ ನೀವು.
ನಿಮ್ಮ ಆನ್ಸರ್ ಬಂದಿಲ್ಲ.
ಏ ನಾನು ಮಾಡೇ ಮಾಡ್ತೀನಿ, ಎರಡು ಮಾತೇ ಇಲ್ಲ, ಒಪ್ಕೋತೀನಿ.
ಈ ಒಂದು Suthradari ಸಿನಿಮಾ ಮಾಡ್ಬೇಕಾದ್ರೆ ಆ ಟೀಮ್ ಜೊತೆ ಯಾವ ರೀತಿ ಇರ್ತಾ ಇತ್ತು, ನಿಮ್ಮ ಒಂದು ಎಕ್ಸ್ಪೀರಿಯನ್ಸ್ ಯಾವ ರೀತಿ ಇರ್ತಾ ಇತ್ತು?
ಅದು ಅವಾಗಲೇ ಫಸ್ಟಿಗೆ ಹೇಳ್ದಂಗೆ navarasan ಅವರು ಅವರ ಒಂದು ಟ್ಯಾಲೆಂಟ್ ನಂಗೆ ತುಂಬ ಇಷ್ಟ ಆಯಿತು. ಸಿನಿಮಾ ಮೂವಿ ಮೇಕಿಂಗಲ್ಲಿ ಟೈಮಲ್ಲಿ ಯಾವ ಟೈಮಲ್ಲಿ ಏನು ಮಾಡಬೇಕು, ಯಾವ ಟೈಮಲ್ಲಿ ಎಷ್ಟು ಶೂಟಿಂಗ್ ಮಾಡಬೇಕು, ಯಾವ ಪೋರ್ಷನ್ ಆಫ್ the ಶೂಟ್ಗೆ ಜಾಸ್ತಿ ಖರ್ಚು ಮಾಡಬೇಕು, ಯಾವುದಕ್ಕೆ ಕಮ್ಮಿ ಖರ್ಚು ಮಾಡಬೇಕು, ಕಮ್ಮಿ ಖರ್ಚಲ್ಲಿ ಚೆನ್ನಾಗಿ ಏನು ತೆಗಿಬೋದು. ಸೊ ಆ ಥರದ್ದೆಲ್ಲ ಅಂದರೆ ಒಂಥರ ಇವರು ಹೆಂಗೆ ಅಂತ ಹೇಳಿದ್ರೆ ಒಂಥರ ಮೆಟ್ರೋ ಥರ ಇವರು, <laughs> ಕಮ್ಮಿ ಪ್ರೈಸಲ್ಲಿ ಒಳ್ಳೆ ಪ್ರಾಡಕ್ಟ್ ಸಿಕ್ಕುತ್ತೆ ಇವರಲ್ಲಿ,
ಕಮ್ಮಿ ಖರ್ಚು ಅದು
ಕ್ವಾಲಿಟಿ.
ಒಳ್ಳೆ ಕ್ವಾಲಿಟಿ,
ನೋಡಿ,
ಸರ್ ಅವರಾಗಲೇ ಹೇಳಿದ್ರು ಕಮ್ಮಿ ಪ್ರೈಸಲ್ಲಿ ಒಳ್ಳೆ ಪ್ರಾಡಕ್ಟ್
ಒಳ್ಳೆ ಕ್ವಾಲಿಟಿ
ಒಳ್ಳೆ ಪ್ರಾಡಕ್ಟ್.
ಸಿಗುತ್ತೆ ಅಂತ. ಸೊ ಇವಾಗ ಅಂದ್ರೆ ಪ್ರೆಸೆಂಟ್ ಇರುವಂಥದ್ದು OTT web ಸೀರೀಸ್ಗಳಿರ್ಬೋದು ಅಥವಾ ಶಾರ್ಟ್ ಮೂವಿಗಳಿರ್ಬೋದು, ತುಂಬಾ ಎಕ್ಸ್ಟ್ರಾರ್ಡಿನರಿ ಆಗಿ ಮಾಡ್ತಾರೆ, ಕ್ಯಾಮ್ರಾ ವರ್ಕ್ ಇರ್ಬೋದು, ಸೊ ಪ್ರತಿಯೊಂದು ಕೂಡ. ಈ ವಿಚಾರ ಕೇಳೋದಾದ್ರೆ ಸಿನಿಮಾ ಅಂತ ಬಂದಾಗ ನಿಮ್ಮ ಒಂದು ಒಪಿನಿಯನ್, ಅವರೇ ಅಷ್ಟೆಲ್ಲ ಮಾಡ್ತಾರೆ, ಇದನ್ನ ನಾವು ಎಕ್ಸ್ಪೆಕ್ಟ್ ಮಾಡ್ಬೋದಾ ನಿಮ್ಮ ಮೂವಿಯಿಂದ?
100%. ನೋಡಿ, ಇವಾಗ ನಾವು ತಮಿಳು, ಮಲಯಾಳಮು, ಕ್ರೈಮ್ ಥ್ರಿಲ್ಲರ್ ಸಿನಿಮಾಗಳೆಲ್ಲ ಸಾಕಷ್ಟು ಸಿನಿಮಾಗಳು ಬರ್ತಾಯಿದೆ. ಎಲ್ಲ ನಾವು ಇಲ್ಲಿಂದ ನೋಡಿ ಒಂದೊಂದು ಸಿನಿಮಾನೂ ನಾವು ಸಪೋರ್ಟ್ ಮಾಡ್ತಾಯಿದ್ದೀವಿ. ಬಟ್ ಏನಂದರೆ ಒಂದು ಕನ್ನಡದಲ್ಲಿ ಒಂದು ಸಿನಿಮಾ ಬರುವಾಗ ನಾವು ತುಂಬ ಚಾಲೆಂಜಸ್ನ ಫೇಸ್ ಮಾಡ್ತಾಯಿದ್ದೀವಿ. ಸ್ಯಾಟಲೈಟ್ ಆಗ್ಬೋದು, OTT ಆಗ್ಬೋದು, ಪ್ರತಿಯೊಂದು ಫೇಸ್ ಮಾಡಿ ಥಿಯೇಟ್ರಿಗೆ ಬಂದು ಥಿಯೇಟ್ರಲ್ಲಿ ಪ್ರೂವ್ ಆದರೆ ನಾವು ನೆಕ್ಸ್ಟು ಎಲ್ಲ ಪ್ಲ್ಯಾಟ್ಫಾರ್ಮ್ಸಲ್ಲೂ ಬರುವಂಥ ಅವಕಾಶ ಇದೆ ನಮ್ಮಲ್ಲೀಗ. ಬಟ್ ನಮ್ಮಲ್ಲಿ ಒಂದು ಬಜೆಟ್ ಲಿಮಿಟ್ ಅನ್ನೋದು ಇರುತ್ತೆ. ಇಲ್ಲಿ ಏನಾದರೆ ಕಂಪ್ಯಾರಿಸನ್ ಸ್ಟಾರ್ಟ್ ಮಾಡ್ತಾರೆ.
ಈಗ ಒಂದು ಸಿನಿಮಾ ಒಂದು 50 ಕೋಟಿ 100 ಕೋಟಿ ಬಜೆಟ್ ಇದ್ದರೆ ಅದೇ ಥರ ನಾರ್ಮಲ್ ಒಂದು 5 ಕೋಟಿ ಸಿನಿಮಾನು ಬರಬೇಕು ಮೇಕಿಂಗ್ ಆಫ್ ಇದು ಅಂತ ನೋಡ್ತಾರೆ. ಆ ಥರ ಯಾವತ್ತೂ ಕಂಪ್ಯಾರಿಸನ್ ಇಲ್ಲದೆ ಸಿನಿಮಾನ ಸಿನಿಮಾ ಥರ ನೋಡಿದ್ರೆ ಯಾವ ಸಿನಿಮಾ ಆ ಬಜೆಟ್ ಅನ್ನೋದಿರುತ್ತೆ, ಆ ಕತೆಗೆ ಏನು ಬೇಕಾಗಿರುತ್ತೆ, ಆ ಒಂದು ಸ್ಟೋರಿ ಟೆಲ್ಲಿಂಗ್ ಏನು ಬೇಕಾಗಿರುತ್ತೋ ಅಷ್ಟು ಮಾತ್ರ ನಾವು ಮಾಡಿರ್ತೀವಿ. ಈಗ 50 ಕೋಟಿ ಸಿನಿಮಾ ಬೇಕಾದ್ರೆ 50 ಕೋಟಿನೇ ಬಜೆಟ್ ಹಾಕ್ತೀವಿ. ಅದ್ರ ಮೇಕಿಂಗ್ ಕಾಸ್ಟ್ ಆಗ್ಬೋದು, ಅದರ ವಿಜುವಲೇಷನ್ಸ್ ಆಗ್ಬೋದು, ಪ್ರತಿಯೊಂದನ್ನು ಅದೇ ಆ ಥರನೇ ಇರುತ್ತೆ. ಪ್ರತಿಯೊಂದನ್ನು ನಾವು ಒಂದು ಸಿನಿಮಾ ಅಂತ ನಾವು ಇದು ಮಾಡ್ಕೊಂಡು ಹೋಗುವಾಗ ಆ ಕತೆಗೆ ಏನು ಬೇಕೋ ಅದನ್ನು ಕೊಡಬೇಕು ಅಷ್ಟೇ. ಕಥೆಯಲ್ಲಿ ಕಾಂಪ್ರಮೈಸ್ ಆಗಬಾರ್ದು.
ಈ ಸಿನಿಮಾದಲ್ಲಿ ಇವರು ಹೀರೋ ಹೀರೋಯಿನ್ ಇಬ್ರು ಕೆಮಿಸ್ಟ್ರಿ ವರ್ಕೌಟ್ ಆಗಿತ್ತಾ?
ತುಂಬ ಕಷ್ಟಪಟ್ಟಿದ್ದೀನಿ ನಾನಂತೂ ಕೆಮಿಸ್ಟ್ರಿ ವರ್ಕೌಟ್ ಮಾಡ್ಸೋಕ್ಕೆ. ಒಂದು ಕಿಸ್ಸಿಂಗ್ ಸೀನ್ ಇತ್ತು ಆಯಿತಾ, ಸೀಕ್ವೆನ್ಸ್ ಮಾಡಿ ಅಂದರೆ ಒಂದು ನಾಚಿಕೆ ಪಡ್ತಾರೆ ಇವರು, ಸಂಕೋಚ ಜಾಸ್ತಿ, ಏನು ಮಾಡೋದು?
ಯಾಕೆ?
ಹೀರೋಗೆ ಹೇಳ್ತಾರೆ ನಾನು, ಅವ್ರಿಗೆ.
ಯಾರಿಗೆ? ಇವರಿಗೆ ಸಂಕೋಚ ಜಾಸ್ತಿ. ಓಕೆ. ಹೀರೋಯಿನ್
ಅಲ್ಲ, ಅವ್ರು ಆಲ್ರೆಡಿ ಆರ್ಟಿಸ್ಟ್ ಆಗಿ ಸಿನಿಮಾಗಳು ಮಾಡಿದರೆ ಅವ್ರಿಗೇನು ಕ್ಯಾರೆಕ್ಟರ್ ಏನಿದೆ, ಅವ್ರ ಪಾತ್ರ ಏನಿದೆ, ಅವ್ರ ಪಾತ್ರ ಮಾಡ್ಕೊಂಡು ಹೋಗ್ತಾ ಇರ್ತಾರೆ.
ಓಕೆ.
ನಮ್ಮ ಹೀರೋ ಪಾತ್ರದೊಳಗೆ ಹೋಗಿ ಸ್ವಲ್ಪ ಕಷ್ಟ ಆಗುತ್ತೆ ಆ ಸೀಕ್ವೆನ್ಸಲ್ಲಿ ಮಾತ್ರ.
ಇವಾಗ ನಾನು ಕ್ವಶನ್ ಮಾಡಬೇಕು ಚಂದನ್ ಶೆಟ್ಟಿ ಅವರಿಗೆ. ಸರ್, ಒಬ್ರು ಆಕ್ಟರ್ ಆಗಿ ಎಲ್ಲನೂ ಮಾಡ್ಲೇಬೇಕಾಗುತ್ತಲ್ಲ ಸರ್?
ಹೌದು ಹೌದು, ಇದು ಕೇಳಿ, ಇದು ಆ್ಯಕ್ಚುಲಿ ಚೆನ್ನಾಗಿ
ಯಾವುದು ಎಲ್ಲ
ಇನ್ ಮುಂದೆ ಮಾಡ್ತೀನಿ.
ಕೇಳಿ.
ಎಲ್ಲ ಎಲ್ಲ ಮಾಡ್ಬೇಕಾಗತ್ತೆ, ಬಟ್ ಎಲ್ಲಿ ಮಾಡ್ಬೇಕಾಗತ್ತೆ ಅನ್ನೋದು ಸ್ವಲ್ಪ
ಅದು ಆ್ಯಕ್ಚುಲಿ ಏನಂದ್ರೆ ಒಂದು ಪಬ್ಲಿಕ್ ಪ್ಲೇಸ್, ಆ್ಯಕ್ಚುಲಿ ಮಂತ್ರಿ ಮಾಲು, ಇಡೀ ಜನ ಓಡಾಡ್ತಿರ್ತಾರೆ, ಆ ಜಾಗದಲ್ಲಿ ಕಿಸ್ ಮಾಡಬೇಕು.
ಮಾಲ್
ಅಂದ್ರೆ ಮನೆ ಇದ್ದಿದ್ರೆ ಮಾಡ್ತಿದ್ರಾ?
ಅಂದ್ರೆ ಬರೀ ನಮ್ಮ ಶೂಟಿಂಗ್ಸ್, ನಮ್ಮ ಶೂಟಿಂಗ್ ಅವರೇ ಬರೀ ನಾರ್ಮಲ್ ನಮ್ಮ camera team, light department, direction department ಅವರೇ ಇದ್ರೆ ಅವರೆಲ್ಲ ಸಿನಿಮಾದವ್ರಿಗೆ ಗೊತ್ತು, ಮಾಡ್ಬೋದು, ಮಾಡ್ತಿದ್ದೆ.
ನಾ
ನಾ ಸ್ವಲ್ಪ ಈಸಿ ಆಗೋದು. I mean ಈ ಕಷ್ಟ, I mean ಸುಲಭ ಇರ್ತಾ ಇರ್ಲಿಲ್ಲ ಅದನ್ನು. ಇದು ಮಾಲ್ ಅಲ್ಲಿ ಶೂಟಿಂಗ್ ಮಾಡ್ತಿದ್ವಿ, ಒಂದ್ 300-400 ಜನ ಎದುರುಗಡೆ ನಿಂತ್ಕೊಂಡು ಹಿಂಗೆ ಏನ್ ನೋಡ್ತಾರೆ ಏನ್ ಮಾಡ್ತಾರೆ ಅಂತ.
ಟ್ರೈ ಮಾಡಿದ್ರಾ?
ಏನ ಇಲ್ಲ, ಓಕೆ ಆಯ್ತು, ಟೇಕ್ ಓಕೆ ಮಾಡಿದೆ.
ಮಾಡೋದು ಟ್ರೈ ಮಾಡೋದು.
ಓಕೆ.
ಸೊ ಅದೇ ಅದೆಲ್ಲ ನೋಡ್ತಿರ್ತಾರೆ, ಪಬ್ಲಿಕ್ ಎಲ್ಲ ನೋಡ್ತಿರ್ತಾರಲ್ಲ. ನೀವೇ ಆಯ್ತು ಪಬ್ಲಿಕ್ ಅಲ್ಲಿ ಒಬ್ಬ ನಿಮ್ಮ ಬಾಯ್ ಫ್ರೆಂಡಿಗೆ ಕಿಸ್ ಮಾಡು ಅಂತಂದ್ರೆ ಹೆಂಗಿರುತ್ತೆ ನಿಮ್ಗೆ?
ಬಟ್ ಇದು ಶೂಟಿಂಗ್ ಅಲ್ವಾ?
ಓಡೋ
ಶೂಟಿಂಗ್ ಅಲ್ವಾ ಸರ್?
ಅದೇ ಕರೆಕ್ಟ್. ಆಯ್ತು, ಶೂಟಿಂಗೇನೆ, ನಿಮ್ಗೂ ಶೂಟಿಂಗ್ ಮಾಡ್ತಾ ಇರ್ಬೇಕು, ನಿಮ್ಗೂ ಒಂಥರ ಆಗಲ್ವಾ? ಆ ಥರ ಸ್ವಲ್ಪ ಆಯ್ತು, ಬಟ್ ಆದ್ರೂ ನೆಕ್ಸ್ಟ್
ಆಗಬಾರ್ದು ಆ ಥರ. ನಾನು ನಮ್ಮ ಬ್ರೋಗೆ ಅದನ್ನೇ ಹೇಳ್ತಾ ಇದ್ದೀನಿ, ನೆಕ್ಸ್ಟ್ ಎಲ್ಲ ಏನೇ ಸೀನ್ ಇರಲಿ, ಎಮೋಷನ್ ಇದ್ದರೂ ಅದೇ ಥರ ಇರಬೇಕು,
ಅಷ್ಟು ಬೋಲ್ಡ್ ಆಗಿರ್ಬೇಕು.
ಆ್ಯಕ್ಷನ್ ಇದ್ದರೂ ಅದೇ ಥರ ಇರಬೇಕು, ಕಾಮಿಡಿ ಇದ್ದರೂ ಹಂಗೆ ಇರಬೇಕು, ರೊಮ್ಯಾಂಟಿಕ್ ಇದ್ದರೆ ಡಬಲ್ ಆಗಿರಬೇಕು.
ರೊಮ್ಯಾಂಟಿಕ್ ಇದ್ರು ಹಂಗೆ.
Okay.
ನಮ್ಮ ರವಿ ಸರ್ನ ತೊಗೊಳಕ್ಕೆ ಹೇಳಿದ್ದೀನಿ, inspiration.
Inspiration. Okay. And Chandan sir, ನಿಮ್ಮ ವಿಚಾರದಲ್ಲಿ ಇವಾಗ ಮ್ಯೂಸಿಕ್ ಅನ್ನೋದು ನಿಮ್ಮ ಕನಸು, ನಟನೆ ಅನ್ನೋದು ಸುಮಾರು ಜನರ ಆಸೆ. ಬಟ್ ನಿಮ್ಮ ವಿಚಾರದಲ್ಲಿ ನಟನೆ ಅನ್ನೋದು ಬಯಸದೆ ಬಂದ ಭಾಗ್ಯ. ಸೊ ಈ ವಿಚಾರದಲ್ಲಿ ನೀವೆಷ್ಟು ಲಕ್ಕಿ ಅಂತ?
ಎಷ್ಟು ಲಕ್ಕಿ ಅಂತಂದ್ರೆ I don't know how to measure the luckiness, but I am lucky.
Okay.
I mean ಅಷ್ಟೇ ಹಾರ್ಡ್ ವರ್ಕ್ ಮಾಡಿದ್ದೀನಿ.
ನನಗೆ ಈ ಆಪರ್ಚುನಿಟಿ ಏನಕ್ಕೆ ಬಂತು ಅಂತ ಹೇಳಿದ್ರೆ, because ನನಗೆ ನಾನು ಅಷ್ಟು ವರ್ಷಗಳ ಕಾಲ ಮಾಡ್ಕೊಂಡು ಬಂದಂಥ ಸಾಂಗ್ಸ್ಗಳು, ಅದು ಆದಂಥ ಹಿಟ್ಗಳು, ಸೊ ಅದರಿಂದ ಜನ ನನ್ನ ಇಷ್ಟಪಡೋಕೆ ಸ್ಟಾರ್ಟ್ ಮಾಡಿದ್ರು. ಸೊ ಅದು ಎಲ್ಲ ಫ್ಯಾಕ್ಟರ್ಸು ಸೇರಿ ನಮ್ಮ ಪ್ರೊಡ್ಯೂಸರ್ ಅವ್ರಿಗೆ ಒಂದು ಹೋಪ್ಸ್ ಬಂತು. ಓಕೆ, ಚಂದನ್ ಶೆಟ್ಟಿ ಅವ್ರು ಅವಾಗಲೇ ಹೇಳಿದ್ರು, ಅವ್ರಿಗೊಬ್ಬ ಫಿಲಮ್ಗೆ, ಈ ಸಿನಿಮಾಗೊಬ್ಬ ಆ್ಯಕ್ಟರ್ ಬೇಕಿತ್ತು, ಆ್ಯಕ್ಟರ್ ಫೇಮಸ್ ಆಗಿರಬೇಕು, ಆದರೆ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿರಬಾರ್ದು.
ಜನಕ್ಕೆ ಗೊತ್ತಿಲ್ಲ.
ಸೊ ಅವರ ಒಂದು <laughs> ಥಾಟೇ ಹೊಸ ಥರ ಇದೆ. ಆ್ಯಕ್ಚುಲಿ ಬಿ ಫೇಮಸ್ ಬಟ್ ಫಿಲಮಲ್ಲಿ ಆ್ಯಕ್ಟ್ ಮಾಡಿರಬಾರ್ದು, ಯಂಗ್ಸ್ಟರ್ ಥರ ಇರಬೇಕು, ಪೊಲೀಸ್ ಥರ ನೋಡೋಕೆ ಪೊಲೀಸ್ ಥರ ಅನ್ಸ್ಬೇಕು. ಎಲ್ಲ ಅನಾಲಿಸಿಸ್ ಮಾಡಿ ಜರ್ರ ಅಂತ ಎಲ್ಲ ಹುಡುಕಿದಾಗ ನಾನು ಬಂದು ಕೂತಿದ್ದೀನಿ.
ಇವಾಗ ಏನು ಗೊತ್ತಾ, ನಮಗೆ ಇವ್ರ ಜೊತೆ ವರ್ಕ್ ಮಾಡೋದಕ್ಕೆ ಬ್ರೋ ಬನ್ನಿ ಇಲ್ಲಿ ಕೂತ್ಕೊಳ್ಳಿ ಅಂದರೆ ಕೂತ್ಕೊಂತಾರೆ. ಬ್ರೋ ಇಲ್ಲಿ ಹೋಗಿ ಅದು ಮಾಡಿದ್ರೆ ಯಾಕೆ ಮಾಡಬೇಕು, ಇದೇನಕ್ಕೆ ಅದೇನಕ್ಕೆ ಪ್ರಶ್ನೆ ಇರಲ್ಲ.
ಓಕೆ.
ಫ್ರೀಡಮ್ ಆಗಿ ಡೈರೆಕ್ಟರ್ ಕೈ ಕೊಟ್ಟಿದ್ದೀವಿ. ಅವ್ರು ನೀಟಾಗಿ ಏನು ಬೇಕು, ಯಾವ ಥರ ಬೇಕು ವರ್ಕು, ಏನು ಬೇಕು ತೆಗೆಸ್ಕೊಂಡಿದ್ದಾರೆ. ಇವತ್ತು ಸಿನಿಮಾ ನೋಡಿ, ಇವತ್ತು ನಾನು ಮಾರ್ನಿಂಗ್ ಹೇಳಿದೆ, ಮಾರ್ನಿಂಗ್ ನೋಡ್ತಿದ್ವಿ ಕ್ಯೂಬಲ್ಲಿ, ಅಲ್ಲಿರೋರು ಹೇಳಿದ್ರು ಸರ್ ಅವರು ಹೊಸ ಇರೋ ಥರ ಅನ್ಸೋದೇ ಇಲ್ವಲ್ಲ ಸರ್, ಏನು ಎಕ್ಸ್ಪೀರಿಯನ್ಸ್ ಪರ್ಸನ್ ಥರ ಮಾಡಿದ್ರು, ಆಲ್ರೆಡಿ ಒಂದು 10 ಸಿನಿಮಾ ಮಾಡಿರೋ ಎಕ್ಸ್ಪೀರಿಯನ್ಸ್ ಆ ಲೆವೆಲ್. ಅಂದರೆ ನಾನು ಹೇಳ್ತಿರೋದು is not A ಏನೋ ನಮ್ಮಿರೋ ಅಂತ. ಅವರು ಕೆಲವು ಸಣ್ಣ ಪುಟ್ಟ ಚಿಕ್ಕ ಚಿಕ್ಕ ಕರೆಕ್ಷನ್ಸ್ ಇರೋದನ್ನು ಹೇಳಿದ್ರು ನಮಗೆ. ಅಂದರೆ ಗುಡ್ಡು ಬ್ಯಾಡ್ ಅದು ಚಿಕ್ಕ ಚಿಕ್ಕ ಅದನ್ನು ಹೇಳಿದ್ರು ನಮಗೆ, ಸರ್ ಇದನ್ನೆಲ್ಲ ಒಂಚೂರು ಸರಿಪಡಿಸ್ಕೊಳ್ಳಿ, ಇದು ಹಿಂಗೆ ಮಾಡ್ಕೊಳ್ಳಿ. ಅಂದರೆ ಆ ಥರ ಇದ್ದಾಗ ಆ್ಯಕ್ಟಿಂಗ್ ಬಗ್ಗೆ ಆಗಲಿ ಸಿನಿಮಾ ಬಗ್ಗೆ ಆಗಲಿ ಅಷ್ಟು ಒಳ್ಳೆ ಒಪಿನಿಯನ್ ನನಗೆ ಖುಷಿ ಆಯಿತು ಬಿಡು. ಅಟ್ಲೀಸ್ಟ್ ಒಂದು ಆರ್ಟಿಸ್ಟ್ ಆಗಿ ಇವರು ಒಂದು ಇಂಡಸ್ಟ್ರಿ ಒಳಗೆ 100% ನಿಲ್ತಾರೆ. ಅದು ಎರಡನೇ ಮಾತಿಲ್ಲಿ ಇವ್ರು ಹೇಳಿದ್ರಲ್ಲ, ನಾನು ಈ ಸಿನಿಮಾ ಪಾಸ್ ಆದರೆ ಮುಂದಕ್ಕೆ ಹೋಗ್ತೀನಿ, ಇಲ್ಲ ಅಂದ್ರೆ ಇಲ್ಲ. ಸಿನಿಮಾ ಪಾಸ್ ಆಗಲಿ ಪಾಸ್ ಆಗದೆ ಹೋಗಲಿ 100% ಪಾಸ್ ಆಗುತ್ತೆ. ಬಟ್ ಆ್ಯಸ್ ಎ ಆರ್ಟಿಸ್ಟಾಗಿ ಪಾಸ್ ಆಗಿದ್ದಾರೆ, ಆ್ಯಸ್ ಎ ಹೀರೋ ಆಗಿ 100% you have best future.
Thank you.
ಇನ್ನೊಂದ್ಸಲ ಇದೇ ಟೀಮ್ ಸಿಕ್ಕಿದ್ರೆ ಒಂದ್ ವೇಳೆ
ಸಿಕ್ಕಿದ್ರೆ ಅಲ್ಲ, ನೆಕ್ಸ್ಟ್ ಸಿನಿಮಾ ಮಾಡ್ತಿದ್ದೀನಿ ನಾನು, ಅವ್ರಿಗೆ ಹೇಳಿದ್ದೀನಿ ಆಲ್ರೆಡಿ 100% ನಾನು ಅವನೇ ಹೇಳಿದ್ದೀನಿ.
ಪಕ್ಕ
ಏನಂದರೆ ಒಂದು ಒಳ್ಳೆ ಸಿನಿಮಾ ಮಾಡೋಣ, ಅದು ನೆಕ್ಸ್ಟ್ ಒಂದು ವಿಜಯ್ ದೇವರಕೊಂಡ ಇದ್ರ ಥರ ಸಿನಿಮಾ ಮಾಡಬೇಕು ಅಂತಿದ್ದೀನಿ ನಾನು.
ಚಂದನ್ ಶೆಟ್ಟಿ ಸರ್ ಹಾಗೆ apoorva ಎಷ್ಟು ಟೇಕ್ಸ್ ತಕೊಂಡ್ರಿ ಅಂತ?
ಏ ಅದು ಅಂದರೆ ನಾನು ಜಾಸ್ತಿ ಟೆಕ್ಸ್ಟ್ ತೊಗೊಳ್ತಾ ಇರಲಿಲ್ಲ.
ಯಾರು ತೊಗೊಂಡಿಲ್ಲ ಇಡೀ ನಮ್ಮ ಸಿನಿಮಾದಲ್ಲಿ 2 ಟೇಕ್ ಮೇಲೆ 2 3 ಒಂದೇ, ಅದು ಕಿಸ್ಸಿನ ಒಂದೇ ಟೇಕ್ ಜಾಸ್ತಿ ಹೋಗಿರೋದು. ಅದು ಬಿಟ್ಟು 2 to 3 4 takes, maximum 4 takes. ಅದೇನಂದರೆ ಕರೆಕ್ಷನ್ಸ್, ಅಂದರೆ ಇನ್ ಪರ್ಫೆಕ್ಷನ್ಸು ಸ್ವಲ್ಪ ಆ ಚಿಕ್ಕ ಚಿಕ್ಕ ಇದಕ್ಕೆ ಆ್ಯಕ್ಟಿಂಗೋಸ್ಕರ ಟೇಕ್ಸ್ಗಿನ್ನ ಪರ್ಫೆಕ್ಷನ್ಸು, ಚಿಕ್ಕ ಚಿಕ್ಕ ಪರ್ಫೆಕ್ಷನು. ಕೆಲವ್ರು ಹೇಳ್ತಾರೆ ನಾವು ಇಷ್ಟು ಟೇಕ್ ತೆಗೆದ್ವಿ, ನಾವು ಅಷ್ಟು ಟೇಕ್ ಮಾಡಿದ್ವಿ, ಇಷ್ಟು ಟೇಕ್. ನಾನು ಹೇಳಲ್ಲ, ಯಾವುದೇ ಒಂದು ಆರ್ಟಿಸ್ಟ್ ಇರಲಿ 3-4 ಟೇಕ್ ಒಳಗಡೆ ಅವ್ನು ಬಂದರೆ ಬಂದಂಗೆ ಆ ಸೀನ್ ಚೆನ್ನಾಗಿ ಆ ಒಂದು ಶಾರ್ಟು 4 ಟೇಕ್ ಮೇಲೆ ಹೋದ್ರೆ ನರ್ವಸ್ ಆಗ್ಬಿಡ್ತಾನೆ ಅವ್ನು ಏನು ಮಾಡಬೇಕು ಅಂತಲೇ ಗೊತ್ತಾಗಲ್ಲ. ಅದ್ರ ಮೇಲೆ ಮಾಡಿಸ್ತಾನೆ ಇದ್ರೆ ಸುಮ್ಮನೆ ಅದು ಇದಾಗ್ತಾನೆ ಆಗ್ತಾನೆ ಇರುತ್ತೆ.
ಅದು ಹಾಕ್ತಿದ್ದ ಎನರ್ಜಿ ಕೂಡ ಎನರ್ಜಿ ಹೋಗುತ್ತೆ.
ಅದೇ 3 ರಿಂದ 4 ಟೇಕ್ ಒಳಗಡೆ ಏನು ಬರುತ್ತಲ್ವ, that is the best.
Okay
ಇಲ್ಲ ಅವತ್ತು ಬಿಟ್ಬಿಡ್ಬೇಕು, ಅದು ತೆಗಿಯಕ್ಕೆ ಹೋಗ್ಬಾರ್ದು. ಯಾಕಂದರೆ ಆರ್ಟಿಸ್ಟ್ ಕನ್ಫ್ಯೂಸ್ ಆಗ್ತಾರೆ, ಏನು ಇನ್ನೇನು ಬೆಟರ್ ಕೊಡಲಿ, ಬೆಟರ್ ಇನ್ನೂ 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 ಅಂತ ಇರ್ತಾರೆ.
ಓಕೆ.
ಏನು ಬೆಟರ್ ಕೊಡೋಕ್ಕೆ ಸಾಧ್ಯ ಅವರು?
ಅದಕ್ಕೆ ಆ ಒಂದು 3ರಿಂದ 4 ಟೇಕಲ್ಲಿ ಏನು ಬೆಸ್ಟ್ ಬರುತ್ತಲ್ಲ ಫಸ್ಟ್ ಸ್ಟಾರ್ಟಿಂಗಲ್ಲಿ, ದಟ್ಸ್ ಅದರಲ್ಲಿ ಒಂದು ಸೂಪರ್ ಆಗಿರುತ್ತೆ.
ಓಕೆ,
ಆಮೇಲೆ ಎಷ್ಟು ಮಾಡಿದ್ರು ಅದು ಸುಮ್ಮನೆ NG ಆಗ್ತಾ ಇರುತ್ತೆ.
ಇದು ನನ್ನ ಪರ್ಸನಲ್ ಕ್ವಶನ್ಸು. ಇವಾಗ ನೀವು ಸಾಂಗ್ ಕ್ರಿಯೇಟ್ ಮಾಡ್ತೀರಲ್ವಾ, ಈ ಸಾಂಗ್ ಕ್ರಿಯೇಟ್ ಮಾಡಬೇಕಾದ್ರೆ ಸೊ ಮೊದಲೇ ನೀವು ಏನಾದರೂ ಇದ್ರ ಮೇಲೆ ಸಾಂಗ್ ಮಾಡಬೇಕು ಅಥವಾ ಇವ್ರ ಮೇಲೆ ಸಾಂಗ್ ಮಾಡಬೇಕು ಅಂತ ಮೊದಲೇ ಪ್ರಿಪೇರ್ ಆಗ್ತೀರಾ, ಅಥವಾ ಸಂದರ್ಭಕ್ಕೆ ತಕ್ಕಾಗೆ ಅಥವಾ ಹೊರಗಡೆ ನಡೆಯುವಂಥ ವಿಚಾರದ ಬಗ್ಗೆ ಆ ಥರ ಸಾಂಗನ್ನು ತೆಗಿತೀರಾ ಅಥವಾ ಯಾವ ಥರ ಪ್ರಿಪೇರ್ ಮಾಡ್ತೀರಾ ಅಂತ?
ಇಲ್ಲ, ಸಿಚುವೇಶನ್ಗೆ ಏನು ಬೇಕು ಅದನ್ನ ಮಾತ್ರ ಮಾಡ್ತೀವಿ ಅಷ್ಟೇ. ಇವಾಗ ಡೈರೆಕ್ಟರ್ ಏನಾದರೂ ಬಂದು ನಮ್ಗೆ ಸಿಚುವೇಶನ್ ಹೇಳ್ತಾರೆ, ಆ ಸಿಚುವೇಶನ್ಗೆ ಏನು ಬೇಕು ಆ ಥರ ಮಾಡ್ತೀನಿ.
ನಾರ್ಮಲ್ ಆಗಿ ಇವಾಗ ಈ ಸಿನಿಮಾ ಬಿಟ್ಟರೆ ನಿಮ್ಮ ಹಾಡುಗಳಿದೆಯಲ್ವಾ, ಲೈಕ್ ಪಾರ್ಟಿ ಸಾಂಗ್ಸ್ ಇದೆಯಲ್ವಾ, ಸೊ ಅದನ್ನೆಲ್ಲ ಯಾವ ರೀತಿ ಕ್ರಿಯೇಟ್ ಮಾಡ್ತೀರಾ ಅಂತ?
ಅದು ನನಗೆ ಒಂದು ಇಮ್ಯಾಜಿನೇಷನ್ ಇರುತ್ತೆ, ಈ ಥರ ಮಾಡಬೇಕು ಅಂತ. ಇವಾಗ ಡೈರೆಕ್ಟರ್ ಬಂದು ನನಗೇನು ಹೇಳ್ತಾರೆ, ಅವಾಗ ನಾನೇ ಡೈರೆಕ್ಟರ್ ಆಗಿರ್ತೀನಿ, ನನ್ನ ತಲೆಗೆ ಏನು ಬರುತ್ತೆ ಅದು ನಾನು ಕ್ರಿಯೇಟ್ ಮಾಡ್ತೀನಿ.
ನನ್ನನ್ನು ನೋಡಿ ಒಂದು ಸಾಂಗ್ ಮಾಡಬೇಕು ಅಂತ ಅಂದಾಗ ಮಾಡ್ತೀರಾ?
ದುಡ್ಡು ಕೊಟ್ಟರೆ ಖಂಡಿತವಾಗ್ಲೂ ಮಾಡ್ತೀನಿ.
ಅಷ್ಟೇ.
ಸರಿ, ನಮ್ಮ ಆಡಿಯನ್ಸ್ಗೋಸ್ಕರ ಒಂದು ಸಾಂಗ್.
ನನ್ನ ಡ್ಯಾಶ್ ಮಾಡ್ಕೊಳ್ಳ, ನನ್ನ ಡ್ಯಾಶ್ ಅನ್ಕೊಳ್ಳ, ನಾನೇ ಚಿನ್ನದ ಗಂಟೆ ಚಿಂತೆ ಬಿಟ್ಟು ಸೊಂಟ ಕಟ್ಕೊಳ್ಳ, ನನ್ನ ಡ್ಯಾಶ್ ಮಾಡ್ಕೊಳ್ಳ, ನನ್ನ ಡ್ಯಾಶ್ ಅನ್ಕೊಳ್ಳ, ಪೊಳ ಪೊಳ ಹೊಳೆಯೋ ಕೊಯ್ನೂರ್ ವಜ್ರ ನಾನು ಬದರ ಮಾಡ್ಕೊಳ್ಳ.